ಆರೋಗ್ಯವಂತ ವ್ಯಕ್ತಿಯ ನಾಲಿಗೆ ಯಾವ ಬಣ್ಣದಲ್ಲಿರುತ್ತದೆ? ಎ ಗುಲಾಬಿ ಬಣ್ಣ, ಬಿ ಬಿಳಿಯ ಬಣ್ಣ, ಸಿ ಹಳದಿ ಬಣ್ಣ, ಡಿ ಕೆಂಪು ಬಣ್ಣ. ನಿಮ್ಮ ಆಯ್ಕೆ ಯಾವುದು? ಗುಲಾಬಿ ಬಣ್ಣವಾಗಿದೆ. ಆರೋಗ್ಯವಂತ ವ್ಯಕ್ತಿಯ ನಾಲಿಗೆ ಗುಲಾಬಿ ಬಣ್ಣದಿಂದ ಕೂಡಿರುತ್ತದೆ. ನಿಮ್ಮ ಆಲ್ಬರ್ಟ್ ಐನ್ಸ್ಟೈನ್ ಯಾವ ದೇಶದ ವಿಜ್ಞಾನಿ? A Germany, B France, C America, D Italy. ನಿಮ್ಮ ಆಯ್ಕೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಧನ್ಯವಾದಗಳು. ಎ ಜರ್ಮನಿ ಆಗಿದೆ. ಆಲ್ಬರ್ಟ್ ಐನ್ಸ್ಟೈನ್ ದೇಶ ದೇಶದ ವಿಜ್ಞಾನಿ, ಜರ್ಮನಿ ದೇಶದ ವಿಜ್ಞಾನಿಯಾಗಿದ್ದಾನೆ. ಯಾವ ಪ್ರಾಣಿಯನ್ನು ಔಷಧಿ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ? ಎ ಕೋತಿ, ಬಿ ಮೇಕೆ, ಸಿ ನಾಯಿ, ಡಿ ಹಂದಿ. ನಿಮ್ಮ ಆಯ್ಕೆ? ಹಂದಿಯ ಪ್ರಾಣಿಯನ್ನು ಔಷಧಿ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಇಲಿ ಎಷ್ಟು ದಿನ ಗರ್ಭ ಧರಿಸುತ್ತದೆ? ಎ ಇಪ್ಪತ್ತು ದಿನ, ಬಿ ಇಪ್ಪತ್ತೆರಡು ದಿನ, ಸಿ ಇಪ್ಪತ್ನಾಲ್ಕು ದಿನ, ಡಿ ಇಪ್ಪತ್ತಾರು ದಿನಗಳು. ಇಪ್ಪತ್ತೆರಡು ದಿನಗಳು ಇಲಿ ಗರ್ಭ ಧರಿಸುತ್ತದೆ. ರಾಜ್ಯದ ಮುಖ್ಯಮಂತ್ರಿ ಆಗುವುದಕ್ಕೆ ಕನಿಷ್ಠ ವಯಸ್ಸು ಎಷ್ಟು? ಎ ಇಪ್ಪತ್ತೈದು ವಯಸ್ಸು, ಬಿ ಮೂವತ್ತೈದು ವರ್ಷ, ಸಿ ಮೂವತ್ತು ವರ್ಷ, ಡಿ ಹದಿನೆಂಟು ವರ್ಷ. ನಿಮ್ಮ ಟೈಮ್ ಚಾಲು. ಇಪ್ಪತ್ತೈದು ವರ್ಷವಾಗಿದೆ. ಎ ಆನ್ಸರ್ ಆಗಿದೆ. ಮುಖ್ಯಮಂತ್ರಿ ಆಗುವುದಕ್ಕೆ ಕನಿಷ್ಠ ವಯಸ್ಸು. ಭಾರತದ ಮೊದಲ ಉಪ ಪ್ರಧಾನಮಂತ್ರಿಯಾಗಿ ಯಾರು ಸೇವೆ ಸಲ್ಲಿಸಿದ್ದಾರೆ? A Kamal Nehru, B Sardar Vallabhbhai Patel, C Jawaharlal Nehru, D Indira Gandhi ಆಗಿದೆ. ನಮ್ಮ ಟೈಮ್ ಚಾಲುವಾಗಿದೆ. ನಿಮ್ಮ ಉತ್ತರ ಒಂದೇ ಈಗ. ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾರತದ ಮೊದಲ ಉಪ ಮುಖ್ಯ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದರು. ಈ ಕೆಳಗಿನವುಗಳಲ್ಲಿ ಯಾವುದು ಬೆನ್ನು ನೋವನ್ನು ಅತಿ ವೇಗವಾಗಿ ಗುಣಪಡಿಸುತ್ತದೆ? ಎ ಮೆಣಸು, ಬಿ ಲವಂಗ, ಸಿ ಕೊತ್ತಂಬರಿ ಸೊಪ್ಪು, ಡಿ ದಾಲ್ಚಿನ್ನಿ.
ಡಿ ದಾಲಿನಿ ದಾಲ್ಚಿನ್ನಿ ಅತಿಯಾಗಿ ಬೆನ್ನು ನೋವನ್ನು ಗುಣಪಡಿಸುತ್ತದೆ. ದುರ್ಗಾದೇವಿಯ ಯಾವ ಅಸುರರನ್ನು ಕೊಂದಳು? ಎ ಹಿರಣ್ಯಾಕ್ಷ, ಬಿ ಮಹಿಷಾಸುರರು, ಸಿ ದ್ವಾರಕ, ಡಿ ಪಹಸ. ನಮ್ಮ ಟೈಮ್ ಚಲೋ. ಮಹಿಷಾಸುರನನ್ನು ದುರ್ಗಾದೇವಿ ಅಸುರನನ್ನು ಕೊಂದಳು. ಮಹಿಷಾಸುರ. ನಾನೂರ ಐವತ್ತು ರೋಗಗಳನ್ನು ಗುಣಪಡಿಸುವ ಆಹಾರ ಪದಾರ್ಥ ಯಾವುದು? ಎ ಮೆಂತ್ಯ ಸೊಪ್ಪು, ಬಿ ರಾಜಗಿರಿ ಸೊಪ್ಪು, ಸಿ ನುಗ್ಗೆ ಸೊಪ್ಪು, ಡಿ ಪಾಲಕ್ ಸೊಪ್ಪು ಆಗಿದೆ. ನಿಮ್ಮ ಆಯ್ಕೆ. ನುಗ್ಗೆ ಸೊಪ್ಪು ಆಗಿದೆ. ನಾನೂರ ಐವತ್ತು ರೋಗಗಳನ್ನು ಗುಣಪಡಿಸುವ ಆಹಾರ ನುಗ್ಗೆ ಸೊಪ್ಪು ಆಗಿದೆ. ನುಗ್ಗೆ. ಕ್ರಿಕೆಟ್ ಆಟದಲ್ಲಿ ಒಟ್ಟು ಪ್ರತಿ ಒಂದು ತಂಡದಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಎ ಹನ್ನೊಂದು, ಬಿ ಹತ್ತು, ಸಿ ಹನ್ನೆರಡು, ಡಿ ಹದಿಮೂರು. ನಿಮ್ಮ ಆಯ್ಕೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಎ ಹನ್ನೊಂದು. ಕ್ರಿಕೆಟ್ ಆಟದಲ್ಲಿ ಒಟ್ಟು ಹನ್ನೊಂದು ತಂಡಗಳು ಆಟಗಾರರು ಇರುತ್ತಾರೆ.